ಕೊನೆಗೂ ಎಲ್ಲ ಅಂದುಕೊಂಡಂತೆ ತಮಿಳ್ನ ಬಿಗ್ ಬಾಸ್ ಸೀಸನ್ 8ರಲ್ಲಿ ಆದಂಥ ಘಟನೆ ಮತ್ತೆ ಇಲ್ಲಿ ಮರುಕಳಿಸಿದಂತೆ ಕ್ಲಿಯರ್ ಆಗೋಯ್ತು. ಬಿಗ್ ಬಾಸ್ ವೇದಿಕೆ ಮೇಲೆ ಈಗ ಸುದೀಪ್ ಅವರ ಮುಖಾಮುಖಿಯಾಗಿ ರಕ್ಷಿತಾ ಅವರು ಬಂದರು. ಒಂದು ವಾರಗಳ ಕಾಲ ಸೀಕ್ರೆಟ್ ರೂಮ್ನಲ್ಲಿ ಇರಿಸಲಾಗಿತ್ತು ಎಂಬುದು ಕ್ಲಿಯರ್ ಆಯಿತು. ಈಗ ರಕ್ಷಿತಾಗೆ ಹಿಂಗೆ ಬಂದ್ರಿ ಹಂಗೋದ್ರಿ, ಇವಾಗ ಒಳಗೆ ಹೋಗ್ತಿದ್ದೀರಾ, ಈಗ ಒಳಗೆ ಬಿಟ್ಟರೆ ಏನು ಮಾಡ್ತೀರಾ ಅದಕ್ಕೆ ಒಳಗೆ ಹೋದ್ಮೇಲೆ ಜಾನ್ವಿ ಅವರಿಗೆ ನಾನು ಫಸ್ಟು ಪ್ರಶ್ನೆ ಕೇಳೋದು, ಹೇಗೆ ನಾನು ಹೊರಗೆ ಕಳಿಸ್ದೆ, ನೀನು ಯಾವ ಆಧಾರದಲ್ಲಿ ನಾನು ಏನೂ ಮಾಡಿಲ್ಲ ಅಂತ ಹೆಂಗೆ ಹೇಳ್ದೆ ನೀನು ಸೋಷಿಯಲ್ ಮೀಡಿಯಾದಲ್ಲಿ ಬರೀ ಮಾತಲ್ಲೇ ಮುಗಿಯುತ್ತಾ ಅಂತ ಕೇಳ್ತೀನಿ. ಇವತ್ತು ನಾನು ಒಳಗೆ ಬಿಟ್ಟು ನೋಡಿ ಸರ್, ನೀವು ಒಬ್ಬೊಬ್ರಿಗೆ ಹೇಗೆ ಪಾಠ ಕಲಿಸ್ತೀನಿ ಅಂತ, ನನ್ನ ಚಿಕ್ಕ ಹುಡುಗಿ ಅಂತ ಹೇಳ್ಬಿಟ್ಟು ನನ್ನನ್ನು ಈ ರೀತಿ ನಡೆಸ್ಕೊಂಡಿದ್ದಾರೆ, ನಾನು ಯಾವುದೇ ಕಾರಣಕ್ಕೂ ಒಬ್ಬೊಬ್ರನ್ನು ಬಿಡೋದಿಲ್ಲ ಅಂತ ಹೇಳಿ ರಕ್ಷಿತಾ ಫುಲ್ ರೊಚ್ಚಿಗೆದ್ದಿ ಈಗ ಮಾತಾಡಿದ್ದಾರೆ. ಸದ್ಯ ಸುದೀಪ್ ಅವರು ಕೂಡ ಈಗ ಒಳಗಡೆ ಈಗ ಬಿಟ್ಟಿದ್ದಾರೆ. ಈಗ ಬೆಂಕಿ ಒಳಗೆ ಹೋಗಿದೆ. ಈಗ ಚಿಕ್ಕ ಹುಡುಗಿಯಿಂದ ಯಾರ್ಯಾರಿಗೆ ಹೇಗೆ ಹೇಗೆ ಹಬ್ಬ ಕಾದಿದೆ ಎಂಬುದು ಒಳಗಡೆ ಈಗ ಹೋದ ಮೇಲೆ ಗೊತ್ತಾಗುತ್ತೆ. ಜಾನ್ವಿ ಅಂತೂ ಕಂಪ್ಲೀಟಾಗಿ ರಕ್ಷಿತಾನ ನೋಡಿದ ತಕ್ಷಣ ಫುಲ್ ಶಾಕ್ಗೆ ಒಳಗಾಗಿದ್ದಾಳೆ ಅಂತಲೇ ನೋಡ್ಬೋದು. ಸದ್ಯ ಇದು ಯಾವ ಥರ ಈಗ ಟ್ರಿಗರ್ ಆಗ್ತಾಳೆ ಜಾನ್ವಿ ಎಂಬುದು ಈಗ ಕಾದು ನೋಡಬೇಕಾಗಿದೆ. ನೀವೇನಂತೀರ ದಯವಿಟ್ಟು ಕಮೆಂಟ್ ಮಾಡಿ.